ಚೋಳರ ಕಾಲದಲ್ಲಿ ವಾಸ ಮಾಡುತ್ತಿರುವ ಗುಹೆ. ಗುಹೆಗಿನ ಮನೆ ಅನ್ನೋದು ಉತ್ತಮ. ನೋಡಿ ಒಳಗಡೆ ಹೇಗಿದೆ, ಹೋಗ್ತಾ ಇದ್ದೀನಿ ನೋಡಿ. ಒಳಗಡೆ ಈ ಥರ ಇದ್ದಾವೆ. ನಾನು ಆಗಲೇ ಹೇಳಿದ್ನಲ್ಲ, ನೋಡಿ ಈ ಥರ ಇದೆ. ಇಡೀ ಪ್ರಪಂಚದಲ್ಲೇ ಎರಡನೇ ಸ್ಥಾನ ಪಡೆದಿರುವ ಬೆಟ್ಟದ ಮೇಲೆ, ತುತ್ತ ತುದಿಯ ಮೇಲೆ ಈ ಅರಮನೆ ಕಟ್ಟಿದ್ದಾರೆ, ಕಲ್ಲಿನ ಮನೆ. ಒಬ್ಬರೇ ಅಂತೂ ಬರೋಕ್ಕೆ ಹೋಗಬೇಡಿ, ಆಗಲ್ಲ. ಯಾರ ಜೊತೆಗೆ ಧೈರ್ಯವಂತರು ಇದ್ದರೆ ಮಾತ್ರ ಬರಬೇಕು ಮೇಲ್ಗಡೆ. ಇನ್ನೂ ಒಂದಿದೆ, ಆ ಕಡೆ ಹೋಗೋಣ, ಹಾಗೆ ಇರಿ. ಸೈನಿಕರೆಲ್ಲ ಇಲ್ಲೇ ವಾಸ ಮಾಡಿಸ್ತಿದ್ರು, ಸೈನಿಕರೆಲ್ಲ ಇಲ್ಲೇ ವಾಸ. ನೋಡಿ ಈ ಥರ ಇದೆ. ನೋಡಿ ನೋಡಿ ಯಾವ ಥರ ಇದೆ
ಹೌದು,
ನೋಡಿ. ಇದು ಮೋಸ್ಟ್ಲಿ ಸೈನಿಕರಿಗೆ ಕೊಟ್ಟಿರೋದು ಸರ್ ಜಾಗ.
ಹಾಂ, ಸೈನಿಕರಿಗೆ. ಹೌದು. ಹಾಂ ಹಾಂ ಹಾಂ
ಇವರು ನಮ್ಮ ಜೊತೆಗೆ ಬಂದಿರೋರು ಇವರೇ ಇಬ್ಬರು, ಯೋಗೇಶ್, ಕಿರಣ್ ಕುಮಾರ್. ಇವರಿಬ್ಬರೇ ನಮಗೆ ಸಾಥ್ ಕೊಟ್ಟು ಮೇಲೆಗಡೆ ಕರ್ಕೊಂಬಂದಿದ್ದು. ನಮ್ಮ ಕೈಲಿ ಆಗ್ತಾ ಇದ್ದಿಲ್ಲ ಇಬ್ಬರ ಕೈಲಿ ಬರೋಕ್ಕೆ.
ಹ್ಞೂ ನಾವು ಇವ್ರ ಜೊತೆಲಿ ನಮ್ಮನ್ನು ಸಾಥ್ ಕೊಟ್ಟು ಕರ್ಕೊಂಬಂದಿದ್ದಾರೆ ಇವರು.
ಹಾಂ,
ತುಂಬ ಖುಷಿಯಾಗಿ ಜೀವನದಲ್ಲಿ ಒಂದ್ಸರಿ ಹತ್ತಿದೀವಲ್ಲ ನಾವು ಏಕಶಿಲಾ ಬೆಟ್ಟನ. ಪ್ರಪಂಚದಲ್ಲೇ ಎರಡನೇ ಅತಿ ದೊಡ್ಡ ಬೆಟ್ಟ ಇದು. ಏಷ್ಯಾದಲ್ಲೇ ಅತಿ ಎತ್ತರವಾದಂಥ ಬೆಟ್ಟ,
ಇಡೀ ಪ್ರಪಂಚದಲ್ಲೇ ಎರಡನೇ
ಪ್ರಪಂಚದಲ್ಲೇ ಎರಡನೇ ಸ್ಥಾನ, ಏಷ್ಯಾ ಖಂಡದಲ್ಲಿ ಮೊದಲನೇ ಎತ್ತರವಾದ ಬೆಟ್ಟ ಇದು. ಸೈನಿಕರಿಗಿದ್ದಂಥ ಜಾಗ ಇದು.
ಸೈನಿಕರಿಗೆ ಇದ್ದಂಥ ಜಾಗ ಒಳಗಡೆ. ನೋಡಿ ಫ್ರೆಂಡ್ಸ್, ಮೊದಲ ಕಾಲದಲ್ಲಿ ಹೇಗೆ ವಾಸ ಮಾಡ್ತಾಯಿದ್ರು ಏನೋ. ಇವಾಗೆಲ್ಲ ಫ್ಯಾನು, AC, TV ಎಲ್ಲ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಮೊದಲಿಗೆ ಕೊಟ್ಟಿರುವಂಥ ಜಾಗಕ್ಕೆ ಒಂದೇ ಒಂದು ಕಿಂಡಿ, ಎಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.
ಏನೂ ಇಲ್ಲ, ಇದೇ AC. ಇದು ಲಾಕ್ ಮಾಡಿಬಿಟ್ರೆ ಅಲ್ಲೇ ಮೇಲ್ಗಡೆ ತಿಂಡಿ
ನೋಡಿ ಫ್ರೆಂಡ್ಸ್, ಈ ಥರ ಇದೆ.
ಬೆಳಕಿಗೆ.
ತುತ್ತ ತುದಿಯ ಮೇಲೆ ಬೆಟ್ಟ.
ಮಹಾರಾಜರ ಮನೆ ಒಳಗಡೆ ಇದೆ, ನೋಡೋಣ ಚೋಳರು ಯಾಕೆ ವಾಸ ಮಾಡ್ತಾಯಿದ್ರು, ಏನು ಕತೆ, ಬನ್ನಿ. ನೋಡಿ ಫ್ರೆಂಡ್ಸ್, ಮಹಾರಾಜರು ವಾಸ ಮಾಡುತ್ತಿರುವ ಜಾಗ, ಚೋಳರ ಕಾಲದಲ್ಲಿ ಚೋಳರು ವಾಸ ಮಾಡಿರೋ ಜಾಗ. ಇದನ್ನೆಲ್ಲ ತಡೆದುಕೊಂಡು ಮೇಲ್ಗಡೆ ಬಂದು ಶತ್ರುಗಳು ಯಾರಂಗೆ ಬರಬೇಕಾದ್ರೆ ಆಗಲ್ಲ, ಇದನ್ನ ಮೇಲೆ ಕತ್ತಕ್ಕಂತೂ ಆಗಲ್ಲ. ಅದಕ್ಕೋಸ್ಕರನೇ ನೋಡಿ ಈಗ ನಾವು ತೋರಿಸ್ತಾ ಇರೋದು ಫುಲ್ ಕಾಂಪೌಂಡು ಸುತ್ತಲೂ. ನೋಡಿ ಸುತ್ತಲೂ ಕಾಂಪೌಂಡು, ಕಾಂಪೌಂಡು ಮಧ್ಯದಲ್ಲಿ ಕಾಣ್ತಾ ಇದೆಯಲ್ಲ ಚೋಳರು ವಾಸ ಮಾಡುತ್ತಿರುವ ಜಾಗ, ಅದೇ ಕರಿನಾಯಕರವರು.
ಕರಿ ನಾಯಕ. ಕರಿ
ನೋಡಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಇದು ಎರಡು ಏನು ಸರ್ ಇದು ಹೇಳಿದವರು?
ಅದು ತುಪ್ಪ ಸಂಗ್ರಹಣೆ ಮಾಡ್ತಾರೆ
ಹಾಂ, ತುಪ್ಪ ಸಂಗ್ರಹಣೆ ಮಾಡೋ ಎರಡು ಕಿಂಡಿಗಳು.
ಸೈನಿಕರಿಗೆ ಕೊಟ್ಟು. ಇದು ಕೊಡ ಕೊಡ ಕೊಡ.
ಕೊಡ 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 ಅಂಬೋದಕ್ಕಿಂತ ಬಿಂದಿಗೆ ಟೈಪು ಎರಡೂ ಇದೆ.
ಹಾಂ,
ನನಗೆ ಆಲ್ರೆಡಿ ಕಾಲು ನೋವು ಸ್ಟಾರ್ಟ್ ಆಗಿದ್ದಾವೆ, ತಿರ್ಗಾಡೋಕ್ಕಾಗ್ತಾ ಇಲ್ಲ. ಇದೆ ಇದರಲ್ಲಿ ತುಪ್ಪ ಸಂಗ್ರಹಣೆ ಮಾಡಿ ಸೈನಿಕರಿಗೆ ಎಲ್ಲ ಕೊಡ್ತಿದ್ರು.
ಸೈನಿಕ.
ಮೇಲ್ಗಡೆ ಹೋಗೋಕ್ಕೂ ಆಗ್ತಾ ಇಲ್ಲ ನಮಗೆ. ಮೆಟ್ಲಿದೆ ಅಲ್ಲ ಸರ್?
ಹ್ಞೂ
ನೋಡಿ ಮೇಲ್ಗಡೆ ಏನಿದೆ ಅದೆಲ್ಲ ತೋರಿಸ್ತೀವಿ ನೋಡಿ. ಇದರಲ್ಲೆಲ್ಲ ತುಪ್ಪ ಸಂಗ್ರಹಣೆ
ಹ್ಞೂ ಸರಿ.
ಕಾಲಿಟ್ಕೊಂಬಿಡುತ್ತೆ.
ಕಾಲು ಹಿಡ್ಕಂತ ಹಿಡ್ಕಂತ ನಿಧಾನ ನಿಧಾನ ಸರಿ ಆಗುತ್ತೆ. ಹ್ಞೂ ನೀವು ಹತ್ತಕ್ಕೆ ಹೋದ್ರಾ? ಹ್ಞೂ
ಸರ್ ಸ್ವಲ್ಪ ಹೇಳ್ರಿ ಸರ್.
ಕಾಲ ಹ್ಞೂ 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 ಎರಡನಾ?
ಹ್ಞೂ ಹೇಳ್ರಿ ಸರ್. ಎರಡು ಎರಡು
ಹ್ಞೂ ಹ್ಞೂ ಬಿಡಿ.
ಹೇಳ್ರಿ ಸರ್, ಹೇಳ್ರಿ
ಹಾಂ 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 ಬಿಡಿ ಬಿಡಿ, ಸರಿ ಆಯ್ತಾ?
ಹೇಳ್ರಿ ಹೇಳ್ರಿ ಹೇಳ್ರಿ. ಬಿಡಿ ಬಿಡಿ ಬಿಡಿ
ಹ್ಞೂ
ಬಿಡಿ ಸರ್.
Thank you, ದೇವ್ರು ಒಳ್ಳೇದು ಮಾಡಲಿ. ಹ್ಞೂ ಮೇಲಕ್ಕೆ ಹತ್ತಕ್ಕೆ ಹೋದ್ರಿ? ಬಿಡ್ರಿ ಬಿಡ್ರಿ, ನಿಧಾನಕ್ಕೆ ಎದ್ದೇಳ್ರಿ.
ಇಲ್ಲ ಇಲ್ಲ, ಎದ್ದೇಳಕ್ಕಾಗಲ್ಲ,
ಹ್ಞೂ ಸ್ವಲ್ಪ ಹೊತ್ತು ಬರ್ರಿ. ಇವರು ಸ್ವಲ್ಪ ಕಾಲು ಎಳಿ ಬರ್ರಿ. ಹತ್ತಕ್ಕೆ ಹೋದ್ರು ಕಾಲು ಹಿಡ್ಕಂತು ಸರಿ ಹೊತ್ತು ಬರ್ರಿ, ಸರಿ ಹೋಗ್ತದೆ ಬರ್ರಿ.
ಕಾಲು ಹಿಡ್ಕೊಂಬಿಟ್ಟಿದೆ ಸರ್. ಅದಕ್ಕೆ ಸರ್ ಟ್ರಸ್ ತಗೋಬಾರ್ದು.
ಹ್ಞೂ ಟ್ರೆಸ್ಟ್ ತಗೊಳಕ್ಕೆ ಹತ್ತಕ್ಕೆ ಹೋಗ್ಬಾರ್ದು. ಕಾಲು ಒಂದು ಸ್ವಲ್ಪ ಎಳೆದೆ ನಾನು ಹಂಗೊಂದು. ಇದನ್ನು ಹತ್ತಕ್ಕೆ ಹೋದ್ರು ಕಾಲು ಹಿಡ್ಕೊಂಡಂಗೆ ಆಯ್ತು.
ಸ್ವಲ್ಪ ಕಾಲು ಹಿಡ್ಕೊಂಡಿದೆ ಸ್ವಲ್ಪ ಯಾಕಲ್ಲ ಎರಡು
ಎರಡು ಒಂದು ಸ್ವಲ್ಪ ಎಳಿ.
ಸ್ವಲ್ಪ ಸ್ವಲ್ಪ ಕೆಳಗೆ ಹಂಗೆ ಹಂಗೆ ಹೇಳ್ರಿ ಕೆಳಗೆ.
ಹ್ಞೂ
ಹಾಂ ಬಾ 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 ಬಾ.
ಹ್ಞೂ ಹ್ಞೂ
ಹಂಗೆ ಎಳೆಯಪ್ಪಿ. ಹಂಗೆ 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 ಎಳೆಯಪ್ಪಿ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ. ಅದು ನರ ಇರುತ್ತಲ್ಲ, ವೀಕ್ ಆದಾಗ ಹಿಡ್ಕೊಂಬಿಡುತ್ತೆ, ಇಲ್ಲಾಂದ್ರೆ ಕಷ್ಟ. ಆಮೇಲೆ ಕುಂಟ್ ಕುಂಟ್ ನಡಿಬೇಕಾಗತ್ತೆ ಅದಕ್ಕೆ. ಹಾಂ, ಬಿಡಪ್ಪ ಬಿಡಪ್ಪ.
ನಾನು ಹೇಳ್ದೆ ತಕ್ಷಣ.
ಬಿಡು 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 ಬಿಡು.
ಹ್ಞೂ.
ಎಳೆ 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 ಎಳೆ.
ಹೇಳಿ ಹೇಳಿ.
ಹಿಂದಕ್ಕೆ ಹೋಗುತ್ತೆ ಮತ್ತೆ, ಇಲ್ಲಾಂದ್ರೆ. ಇದು ಎಳೆಯಪ್ಪಿ.
ಹಂಗೆ ಹ್ಞೂ ಹ್ಞೂ ನಾನು ತಕ್ಷಣ ಎಳೆದೆ ಎರಡು ಕಾಲ.
ಮುಂದೆ ಪ್ರೆಸ್ ಮಾಡಬೇಕು, ಆ ಬಟ್ಟುಗಳು ಹಿಂದಕ್ಕೆ ಪ್ರೆಸ್ ಮಾಡಿ.
ಹ್ಞೂ ಹಾಂ.
ಹಾಂ, ಹಂಗೆ ಅಷ್ಟು ಹಿಡ್ಕಪ್ಪಿ ಪ್ಲೀಸ್.
ಹ್ಞೂ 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 ರಿಲೀಫ್.
ಒಂದು ಸ್ವಲ್ಪ ರಿಲೀಫ್ ಆಗೋವರೆಗೂ. ಸ್ವಲ್ಪ ನೋವು ಕಡಿಮೆ ಆದರೆ ಆ ನರಗಳು ಎಲ್ಲ ವೀಕ್ ಆಗ್ತವೆ.
ಹ್ಞೂ.
ಪ್ಲೀಸ್ ದಯವಿಟ್ಟು ಏನು ಅನ್ಕೋಬೇಡಿ.
ಆಯ್ತು ಆಯ್ತು, ಇಲ್ಲಪ್ಪ, ಅಯ್ಯೋ ಅದಕ್ಕೇನಂತೆ.
ಏ ಇರಲಿ, ಏನು ಅಂದ್ಕೊಳ್ಳೋಣ.
ನಾವು
ನಾನೇ ಫಸ್ಟ್ ನಾನು ಹಿಂಗೆ ಎಳೆದೆ ಎರಡೂ ಪೂರ್ತಿ.
ಸಣ್ಣ ಇನ್ನೇನು ನಡೆಯೋಕೆ ಆಗ್ತಾಯಿಲ್ಲ, ಬಿದ್ದುಬಿಡ್ತಿದ್ದೆ ನಾನು.
ಹೌದು, ಹ್ಞೂ ಹಿಂಗೆ ಎಳೆದೆ ನಾನು. ಇದನ್ನ ಹತ್ತಕ್ಕೆ ಹೋದ್ರು ಅವರು ಅಷ್ಟೇ.
ಹತ್ತದಲ್ಲ ಸರ್, ಅಲ್ಲೇ ಸ್ಟಾರ್ಟ್ ಆಯ್ತು ನನಗೆ.
ಹಾಂ, ಹೌದಾ?
ಅದಕ್ಕಾಗಿ ನಾನು ಬೇಗ ಬಂದ್ಬಿಟ್ಟು ಅಲ್ಲಿ ಮಲ್ಕೊಂಬಿಟ್ರೆ ಜಾಸ್ತಿ ಸ್ಟ್ರೆಸ್ ತಗೋಬಾರ್ದು ಕಾಲುಗಳು, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ಸುಮ್ಮನೆ ಅಲ್ಲ ಸರ್.
ಹ್ಞೂ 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 ಹ್ಞೂ. ಅದು ದಪ್ಪ ಇದ್ದೀರ ನೀವು, ನಮ್ಮಂಗಿದ್ರೆ ಏನೂ ಆಗಲ್ಲ.
ಅದೇ ಹಂಗೆ ಹಿಡ್ಕಪ್ಪ, ಹಂಗೆ
ನೀರಾಗಿ ಈಜಾಡಕ್ಕೆ ಹೋಗ್ಬೇಕಾರೆ ಇವೆರಡು ಬೆಳ್ಳಿ ಸೇರಿಟ್ಕೊಂಡಿದ್ದೆ.
ಹ್ಞೂ ಹ್ಞೂ.
ಹಿಡ್ಕಪ್ಪ, ಹಂಗೆ ಹಿಡ್ಕಪ್ಪ ಪ್ಲೀಸ್.
ಎಷ್ಟು ಕಾಲು ಗಂಟೆ ನೀರಾಗಿ ಬಿಡಿಸ್, ಎಷ್ಟು ಟ್ರೈ ಮಾಡಿದ್ರೆ ಬಿಡ್ಸಕ್ಕೆ ಗೊತ್ತಿರಲಿಲ್ಲ.
ಕಾಲ್ನ
ಅಲ್ಲ, ಈ ಬೆಳ್ಳುಗಳು
ಹಿಡ್ಕೊಂಬಿಡುತ್ತೆ ಸರ್
ಬೆಳ್ಳು ಹಿಡ್ಕೊಂಬಿಡುತ್ತಾ ಹಿಂಗೆ ಕೊಂಡಿ?
ಹಿಂಗೆ ಎರಡು ಜಾಯಿಂಟಿ ಆಗ್ಬಿಡ್ತವೆ, ಹಿಂಗೆ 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 ಜಾಯಿಂಟಿ
ಹ್ಞೂ, ಹಂಗ.
ಅದು.
ಆಗವು.
ಹಾಂ, ಹಿಂಗೆ
ಹಿಂಗೆ ಎಷ್ಟು ಸರಿ
ಏನಕ್ಕೋಸ್ಕರ ಅಂದರೆ
ಹಿಂಗೆ ಹೊಂದ್ಕೊಂಡು ಹೊಂದ್ಕೊ. ಹಾಂ
ಹಿಂಗೆ ಎಷ್ಟು ಅಂದ್ರೆ ಬರ್ತಿರ್ಲಿಲ್ಲ.
ಹಂಗೆ ಸ್ವಲ್ಪ
ಹ್ಞೂ ಹ್ಞೂ.
ಅದು ನೀರು ಒಳಗಿದ್ದೀನಿ.
ಹಿಂದಕ್ಕೆ ಪ್ರೆಸ್ ಮಾಡಪ್ಪ, ಹಂಗೆ. ಹಾಂ, ಹಂಗೆ ಸ್ವಲ್ಪ ಪ್ರೆಸ್ ಮಾಡ್ಕೊಂತಿರು.
ಹಿಂದಕ್ಕೆ ಪ್ರೆಸ್. ಹ್ಞೂ.
ನಮಗೆ ಆಲ್ರೆಡಿ ಡಾಕ್ಟ್ರ್ ಹೇಳ್ಬಿಟ್ಟಿದ್ದಾರೆ.
ಹಂಗಾ?
ಹಾಂ ಸರ್, ಜಾಸ್ತಿ ಹೊತ್ತು ಆ ಥರ ಏನನ್ನ ಹಿಡ್ಕೊಂಡ್ರೆ ಇಮಿಡಿಯೇಟ್ಲಿ ನರಗಳು ಏನಾಗುತ್ತೆ, ಅಲ್ಲೇ ಸ್ಟ್ರಕ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ. ಹಾಂ. ಹ್ಞೂ ಹ್ಞೂ
ಆಮೇಲೆ ನೀವು ಎಷ್ಟು ಮಾಡಿದ್ರೂ ನಡೆಯೋಕ್ಕಾಗಲ್ಲ.
ಹ್ಞೂ. ಹೌದಾ?
ಅದಕ್ಕೆ ಈ ಥರ ಮಾಡಿಬಿಟ್ಟು ರಿಲೀಫ್ ಆಗೋವರೆಗೂ ಹಂಗೆ ಹಿಡ್ಕೋಬೇಕು.
ಹ್ಞೂ
ಆ ನರ ಏನಿರುತ್ತೆ ಹಿಂಗಿರೋದು, ಹಿಂಗೆ ಬೆಂಡಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆ ಬೆಂಡಾದಾಗ ನಿಮಗೆ ಕಾಲು ಸ್ವಾಧೀನ ಬರಲ್ಲ, ಸ್ವಾಧೀನ ಬರಲ್ಲ.
ನಡೆಯೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ. ಹ್ಞೂ, ಸ್ವಾಧೀನಕ್ಕೆ ಬರಲ್ಲ. ಹ್ಞೂ
ಹಂಗೆ ಹಿಡ್ಕೋಬೇಕದು ಏನಿದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ DHO ಸಾಹೇಬ್ರು ಇದ್ರಲ್ಲ, ಒಂದು 2-3 ಸಲ ನನಗೆ ಡ್ರೈವಿಂಗ್ ಮಾಡ್ಬೇಕಾದ್ರೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ. ಹಿಂಗೆ ಆಗಿತ್ತಾ?
ಹೌದು ಸರ್, ಅವು ಕೂತು ಕೂತು ಟ್ರಾಫಿಕಲ್ಲಿ.
ಹ್ಞೂ ಹ್ಞೂ
ಸ್ವಲ್ಪ ನಿಧಾನಕ್ಕೆ ಬಿಡಪ್ಪ ನೋಡೋಣ.
ಹ್ಞೂ
Okay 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 okay, control control control.
ಹ್ಞೂ. ರಿಲೀಫ್ ಆಯ್ತು ಬಿಡಿ.
ಸ್ವಲ್ಪ ಕೈ ಹಿಡ್ದು
ನಿಧಾನಕ್ಕೆ ನಿಧಾನ ನಿಧಾನ.
ವಿಡಿಯೋ ರೆಕಾರ್ಡಲ್ಲ ಐತೇನೋ?
ಇರಲಿ, ಇರಲಿ ಇರಲಿ.
ರೆಕಾರ್ಡಲ್ಲ ಐತೆ.
ಹ್ಞೂ ಹ್ಞೂ.
Thanks ಅಪ್ಪ.
ನಾನು ತಕ್ಷಣ ಎಳೆದೆ, ನಾನು ಬಂದು ಕಾಲು ಎರಡೂ ನಾನು ಎರಡು ಎಳೆದೆ, ನೀವು ಅಲ್ಲಿದ್ರಿ ಕೂಗಕ್ಕೆ.
ನಿಜವಲ್ಲ ಸರ್, ನೋವು ತಡಿಯೋಕ್ಕಾಗಲ್ಲ, ಅದು ಭಾಳ ಕಷ್ಟ. ಇಲ್ಲಾಂದ್ರೆ ಕಷ್ಟ.
ಹ್ಞೂ. ಇವರು ಹಿಂಗೆ ಮಲ್ಕೊಂಬಿಟ್ರಲ್ಲ ಕಾಲು ಇಟ್ಕೊಂಡಂಗೆ ಸ್ಟ್ರಕ್ ಹಂಗೆ.